Powder movie ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ತುಂಬ ದಿನ ಆದಮೇಲೆ ಒಂದು ಕಾಮಿಡಿ ಮೂವಿ, because ಇಲ್ಲಾಂದರೆ ನಾವು ಜಗ್ಗೇಶ್ ಮೂವೀಸ್ಗೆ ವೆಯ್ಟ್ ಮಾಡ್ತೀವಿ ಕಾಮಿಡಿ ಏನಾದ್ರು ಬೇಕಿತ್ತು ಅಂದರೆ, because ಎಲ್ಲ ಇವಾಗ ಆ್ಯಕ್ಷನ್ ಮೂವೀಸೇ ತೆಗಿತಿರ್ತಾರೆ. ಸೊ ಇದು ಒಂದು good family entertaining comedy movie. Aniruddha Acharya ಆಗಲಿ ಮತ್ತು ದಿಗಂತ್ ಅವ್ರನ್ನ ಮತ್ತೆ ಸ್ಕ್ರೀನ್ ಮೇಲೆ ನೋಡೋದಕ್ಕೆ ತುಂಬ ಖುಷಿ ಆಯಿತು. ಎಲ್ಲರೂ ನಿಮ್ಮ ಫ್ಯಾಮಿಲಿ ಜೊತೆ ಬಂದು ಕೂತ್ಕೊಂಡು ಮಕ್ಳ ಜೊತೆ ನೋಡ್ಬೋದು. It's a very good movie.
Over rating ಎಷ್ಟು ಕೊಡ್ಬೋದು madam out of 10?
Yeah, it's 4. Yeah, thank you.
ನೀವು ಅದನ್ನ ಹೈಲೈಟ್ ಮಾಡ್ಬಿಟ್ಟು ಬೇರೆ ಥರ ಎಲ್ಲ ಮಾಡಕ್ ಹೋಗ್ಬೇಡಿ. ನಾನು ಇದು ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಒಂದು ವಿಷಯನ ನೀವು ಹೆಂಗ್ ಬೇಕಾದ್ರೂ ಜನರಿಗೆ ತಲುಪಿಸ್ಬೋದು. ನನ್ನ ಪ್ರಕಾರ ಅದು ಒಳ್ಳೇದಂತಾಗಿನೂ ತಲುಪ್ಬೋದು, ಕೆಟ್ಟದಾಗಿ ಅನ್ಕೋಬೋದು. ಒಂದು ಸಿನಿಮಾದಲ್ಲಿ ಯಾರನ್ನು ನೀವು ಡ್ರಗ್ಸ್ ಮಾಡಿ, ಇಲ್ಲ ಸಿಗರೇಟ್ ಹೊಡೀರಿ, ಇಲ್ಲ ಏನ್, ಅದರಿಂದ ಸಮಾಜ ಏನಾಗುತ್ತೆ ಅನ್ನೋ ಕೆಲವರು ಕಾಮಿಡಿಯಲ್ಲಿ ತೋರಿಸಿರ್ತಾರೆ, ಇನ್ನು ಕೆಲವರು ಸೀರಿಯಸ್ ಆಗಿ ತೋರಿಸ್ತಾರೆ. ಅದನ್ನ ನಾವು ಕನ್ನಡಿಗರು ಒಂದೇ ಸಲ ಹೇಳ್ತೀವಲ್ಲ, ಸನ್ನಿ ಲಿಯೋನ್ ಅಂದ ತಕ್ಷಣ ಸೆಕ್ಸ್ ಫಿಲ್ಮ್ ಅಂತ ಅನ್ಕೋತೀವಿ. ಅಲ್ಲ, she also one girl ಅಷ್ಟೇ.
Thank you bro. Movie ನೋಡಿದ್ರಿ, ಹೇಗೆ ಅನಿಸ್ತು?
ಚೆನ್ನಾಗಿ ಬಂದಿದೆ ಪಿಕ್ಚರ್, ಚೆನ್ನಾಗಿ ಬಂದಿದೆ. ಯಂಗ್ಸ್ಟರ್ಸ್ಗೆ ಬೇಗ ಅಪೀಲ್ ಆಗುತ್ತೆ ಅಂತ ಅನ್ಕೋತೀನಿ. ಎಲ್ಲರೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸಪೋರ್ಟ್ ಮಾಡಿ.
ಚೆನ್ನಾಗಿದೆ, ಆದ್ರೆ ಸ್ವಲ್ಪ ಲ್ಯಾಗ್ ಇದೆ. ಚೆನ್ನಾಗಿದೆ.
ಯಾರ ಆಕ್ಟಿಂಗ್ ಇಷ್ಟ ಆಯ್ತು?
ಎಲ್ಲರೂ ಚೆನ್ನಾಗೇ ಮಾಡಿದ್ದಾರೆ. ದಿಗಂತ್ ಅವರು ಚೆನ್ನಾಗೇ ಮಾಡಿದ್ದಾರೆ.
Full comedy oriented movie, ನಿಮ್ಗೆ ಇಷ್ಟ ಆಯ್ತಾ?
ಹಾ, ಕಾಮಿಡಿ ಇತ್ತು. ಹಾ, ಆದ್ರೆ ಸ್ವಲ್ಪ ಸ್ವಲ್ಪ ಕಾಮಿಡಿ ವರ್ಕೌಟ್ ಆಗಿಲ್ಲ, ಇಲ್ಲ ಅಂದ್ರೆ ಚೆನ್ನಾಗಿದೆ.
ಅಲ್ಲ, ಇನ್ನೂ ಸ್ವಲ್ಪ ಕಾಮಿಡಿ ಇರ್ಬೇಕಾಗಿತ್ತ?
ಫಸ್ಟ್ ಹಾಫ್ ಅಲ್ಲಿ ಸ್ವಲ್ಪ ಇದು ಅಂದ್ರೆ ಕ್ಯಾರೆಕ್ಟರ್ ಬಿಲ್ಡ್ ಮಾಡ್ತಾ ಇದ್ರು, ಸೆಕೆಂಡ್ ಹಾಫ್ ಅಲ್ಲಿ ಚೆನ್ನಾಗಿ ಬಂದಿತ್ತು.
ಧನ್ಯ ರಾಮ್ಕುಮಾರ್ ಅವರು ಆಕ್ಟಿಂಗ್, ಮೇಡಮ್ ಧನ್ಯ ಅವರು.
ಹಾ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ ಸರ್. ಫಸ್ಟ್ ಟೈಮ್ ಅಲ್ಲ, ಫಸ್ಟ್ ಟೈಮ್ ಅಲ್ವಾ?
ಮೇಡಮ್, ಹೇಳಿ ಮೇಡಮ್, ಆಕ್ಟಿಂಗ್ ಎಲ್ಲ ಯಾರ್ದು ಆಕ್ಟಿಂಗ್ ಇಷ್ಟ ಆಯ್ತು?
ಆಕ್ಟಿಂಗ್ ಎಲ್ಲ ಎಲ್ಲಾರ್ದು ಚೆನ್ನಾಗಿದೆ. ದಿಗಂತ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಅಂದ್ರೆ ಕಾಮಿಡಿ
ಆ? ಅನಿರುದ್ಧ್ ಆಕ್ಟಿಂಗ್ ಚೆನ್ನಾಗಿದೆ.
ಕಾಮಿಡಿ ಇನ್ನ ಇರ್ಬೇಕು ಅಂತ ಅಂದ್ಬಿಟ್ಟು ಹೇಳ್ತಿದ್ದಾರೆ, ನಿಮ್ಗೆ ಇಷ್ಟ ಆಯ್ತು?
ಇಲ್ಲ ಇಲ್ಲ, ಕಾಮಿಡಿ ಸಾಕು. ಫಸ್ಟ್ ಹಾಫ್ ಚೆನ್ನಾಗಿದೆ, ಸೆಕೆಂಡ್ ಹಾಫ್ ಸ್ವಲ್ಪ ಡ್ರ್ಯಾಗ್ ಆಗಿದೆ ಅಂತ ಅನಿಸ್ತು.
ಎಷ್ಟು ರೇಟಿಂಗ್ ಕೊಡ್ಬೋದು ಮೇಡಮ್ ಓವರ್ ಆಲ್?
5 ಮೇಲೆ 5ಗೆ 3.